ಹೇ ವೀವರ್ಸ್, ಮಹಾರಾಷ್ಟ್ರ ಮತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲ ಖಾರದ ಪುಡಿ ಮಾಡೋದು ಹೇಗಂತ ಹೇಳ್ಕೊಡ್ತೀನಿ. ನಾನಿಲ್ಲಿ ರಾಕ್ ಸಾಲ್ಟನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊತಾ ಇದ್ದೀನಿ. ತುಂಬ ಬಿಸಿ ಬೇಡ, ಸ್ವಲ್ಪ ಬೆಚ್ಚಗಾದರೆ ಸಾಕು. ಅದೇ ಪಾತ್ರೆಯಲ್ಲಿ ಕರಿಬೇವಿನ ಸೊಪ್ಪನ್ನು ಫ್ರೈ ಮಾಡ್ಕೊತೀನಿ. ಸ್ವಲ್ಪ ತೇವ ಹೋದರೆ ಸಾಕು. ನಾನಿಲ್ಲಿ ಒಣ ಕೊಬ್ಬರಿ ಪೌಡರ್ನ ಸ್ವಲ್ಪ ಬೆಚ್ಚಗೆ ಮಾಡ್ಕೊತಾ ಇದ್ದೀನಿ, ಆಲ್ರೆಡಿ ಮನೇಲಿತ್ತು. ಹಾಗೆ ಬಿಳಿ ಎಳ್ಳನ್ನು ಕೂಡ ಫ್ರೈ ಮಾಡಬೇಕು, ತುಂಬ ಏನು ಬೇಡ. ನಂತರ ಕೊತ್ತಂಬರಿ ಬೀಜನೂ ಕೂಡ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಎರಡು ಥರ ಜೀರಿಗೆ ಯೂಸ್ ಮಾಡ್ತಾ ಇದ್ದೀನಿ, ಒಂದು ದಪ್ಪ ಜೀರಿಗೆ, ಒಂದು ಚಿಕ್ಕ ಜೀರಿಗೆ. ತುಂಬ ಏನು ಹುರಿಯೋದು ಬೇಡ, ಸ್ವಲ್ಪ ಹುರಿದ್ರೆ ಸಾಕು. ಈಗ ಮೆಂತೆಕಾಳು, ಮೆಣಸು, ಫೆನಲ್ ಸೀಡ್ಸ್ ಮತ್ತು ಅಜ್ವೈನ ಇವುಗಳನ್ನೊಟ್ಟಿಗೆ ಫ್ರೈ ಮಾಡ್ಕೋತಾ ಇದ್ದೀನಿ. ಸೀಡ್ಸ್ ಕೂಡ ಫ್ರೈ ಮಾಡ್ಕೋಬೇಕು. ಯಾವುದನ್ನು ಓವರ್ ಹೀಟ್ ಮಾಡಿ ಫ್ರೈ ಮಾಡಬಾರ್ದು. ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಈ ಮಸಾಲಾನು ಫ್ರೈ ಮಾಡ್ಕೋಬೇಕು. ಇದು ಡೀಟೇಲ್ಸ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಇದು ಕೂಡ ಯಾವುದು ಓವರ್ ಹೀಟ್ ಮಾಡಬೇಡಿ, ಇಲ್ಲ ಅಂದರೆ ಅರೋಮ ಹೋಗ್ಬಿಡತ್ತೆ. ಜಸ್ಟ್ ಅರೋಮ ಬಂದ ತಕ್ಷಣ ರಿಮೂವ್ ಮಾಡಿಬಿಡಿ. ಗಸಗಸೆ ಕೂಡ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿರೋ ಎಲ್ಲ ಮಿಕ್ಸರ್ನ ಸ್ವಲ್ಪ ತಣ್ಣಗಾಗಕ್ಕೆ ಬಿಡಿ. ನಂತರ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಸ್ಮೂತ್ ಪೌಡರ್ ಮಾಡಿ. ಪೌಡರ್ ಮಾಡಬೇಕಾದ್ರೆ ಇನ್ ಬಿಟ್ವೀನ್ ರಾಕ್ ಸಾಲ್ಟ್ನ ಆ್ಯಡ್ ಮಾಡಿ, ಆಲ್ರೆಡಿ ಹುರಿದಿಟ್ಟಿರೋದು. Then powder ಮಾಡಿಬಿಟ್ಟು ಇಲ್ಲಿ ನಾನು ಕೊನೆಯದಾಗಿ ಫ್ರೈ ಮಾಡ್ಕೊಂಡಿರೋಂಥ ಮಿಕ್ಸರ್ ಇತ್ತಲ್ಲ, ಅದನ್ನು ನಾನಿವಾಗ ಪೌಡರ್ ಮಾಡ್ಕೋತಾ ಇದ್ದೀನಿ. ಅದು ಕೂಡ ಅಷ್ಟೇ, ಅದು ಫ್ರೇಗ್ರೆನ್ಸೇ ಹೇಳುತ್ತೆ ಹೇಗಿದೆ ಅಂತ.
ಈಗ ಒಣ ಕೊಬ್ಬರಿ ಪೌಡರ್ ಮತ್ತು ಜೊತೆಗೆ ಎಳ್ಳು ಹಾಗೆ ಉಪ್ಪು ಆಲ್ರೆಡಿ ನಾನು ಫ್ರೈ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಇದು ಒಟ್ಟಿಗೆ ಸೇರಿಸ್ಬಿಟ್ಟು ಇದನ್ನು ನೈಸಾಗಿ ನಾನು ಪೌಡರ್ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ಇದರದ್ದು ಕೀ ಇಂಗ್ರೀಡಿಯೆಂಟ್ಸ್ ಬಂದು that flavour enhancing. Powder ಮಾಡಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಒಂದು ತಟ್ಟೆಗೆ ಹಾಕ್ಕೊಂಡಿಡ್ತಾ ಇದ್ದೀನಿ. My favourite part, ಸ್ವಲ್ಪ ಎಣ್ಣೆಗೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಹಾಕಿ ಅದನ್ನು ಫ್ರೈ ಮಾಡ್ಕೋಬೇಕು. ಈಗ ಫ್ರೈ ಆಗಬೇಕಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಸಾಲ್ಟನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ಬೇಕು
ಮೊದಲೇ ಹೆಚ್ಚಿಟ್ಕೊಂಡಿರೋ ಹಸಿ ಶುಂಠಿನ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಕೂಡ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಂತರ ಬೆಳ್ಳುಳ್ಳಿನ ಹಾಕಬೇಕು. ಬೆಳ್ಳುಳ್ಳಿನ ನಾನು ಜಾಸ್ತಿ ತೊಗೊಂಡಿದ್ದೀನಿ, ಯಾಕಂದ್ರೆ ನಂಗೆ ಬೆಳ್ಳುಳ್ಳಿ ಫ್ಲೇವರ್ ಅಂದರೆ ತುಂಬ ಇಷ್ಟ. ನೀವು ಸಹ ತೊಗೊಂಡ್ರೆ ಅದು ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಇದೆಲ್ಲನೂ ನೀಟಾಗಿ ಮಿಕ್ಸರ್ ಮಾಡಿಕೊಂಡು ನಂತರ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಕೂಡ ಅಷ್ಟೇ, ಅದೇ ಅದೇ ಒಂದು ಫ್ಲೇವರ್ ಬಿಡುತ್ತೆ. ನೀವು ಇಮಿಡಿಯೇಟ್ಲಿ ನಿಮಗೆ ಅದೊಂದು ಫ್ಲೇವರ್ದು ಅರೋಮಾ ಗೊತ್ತಾಗ್ಬಿಡತ್ತೆ. ಆ ಥರ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಕದಕಿಬಿಟ್ಟು ಆನಂತರ ಒಂದು ಟೆಕ್ಸ್ಚರ್ ಬಂದ ತಕ್ಷಣ ಅದನ್ನು ತೆಗೆದಿಡಬೇಕು. ಈಗ ಮುಂಚೆನೇ ನಾನು ಫ್ರೈ ಮಾಡ್ಕೊಂಡಿಟ್ಟಿರುವಂಥ ಕರಿಬೇವಿನ ಸೊಪ್ಪಿರುತ್ತಲ್ಲ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿದಾಗ ಅಗೇನ್ ಇದ್ರದ್ದು ಕಲರೆಲ್ಲ ಚೇಂಜ್ ಬರುತ್ತೆ. ಹಾಗೆ ಇನ್ನೊಂಥರ ಡಿಫ್ರೆಂಟಾಗಿ ಫ್ಲೇವರ್ನ ಆಚೆ ಹಾಕತ್ತೆ. See colour change. ಈ ಮಿಕ್ಸರ್ ಕೂಡ ತಣ್ಣಗಾಗಕ್ಕೆ ಬಿಡಬೇಕು. ತದನಂತರ ಒಂದು ಮಿಕ್ಸಿ ಗ್ರೈಂಡರ್ಗೆ ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೋಬೇಕು. ನೆನಪಿರಲಿ, ಉಪ್ಪು ಇನ್ ಬಿಟ್ವೀನ್ ಹಾಕಲೇಬೇಕು. ಗ್ರೈಂಡ್ ಮಾಡಿರೋ ಪೇಸ್ಟನ್ನು ಒಂದು ಪಾತ್ರೆಗೆ ಹಾಕ್ಬಿಟ್ಟು, ಹಾಗೆ ಮುಂಚೆನೇ ನಾವು ಪೌಡರ್ ಮಾಡ್ಕೊಂಡಿದ್ವಲ್ಲ, ಆ ಪೌಡರ್ ಸಹ ಇದಕ್ಕೆ ಆ್ಯಡ್ ಮಾಡಬೇಕು. ನಾನಿಲ್ಲಿ ಮುಂಚೆನೇ ಪೌಡರ್ ಮಾಡ್ಕೊಂಡಿರೋ ಮೆಣಸಿನ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಈ ಟೈಪ್ಸ್ ಆಫ್ ಮೆಣಸಿನ್ಕಾಯಿ ನಾನಿಲ್ಲಿ ಯೂಸ್ ಮಾಡಿದ್ದೀನಿ. ರೇಷೋ ಬಂದುಬಿಟ್ಟು 3:2:1. ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಕಾಶ್ಮೀರಿ ಚಿಲ್ಲಿ. ಮೆಣಸಿನ ಪುಡಿಗೆ ಮುಂಚೆನೇ ಗ್ರೈಂಡ್ ಮಾಡ್ಕೊಂಡಿರೋವಂಥ ಪೌಡರ್ನ ಆ್ಯಡ್ ಮಾಡಿ ಚೆನ್ನಾಗಿ ಕಲಕಿ. ಒಂದು ಸತಿ ಮಿಕ್ಸಪ್ ಆದಮೇಲೆ ಪೇಸ್ಟ್ ಇದೆ ಅಲ್ವಾ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಪೇಸ್ಟು, ಆ ಪೇಸ್ಟನ್ನು ಆ್ಯಡ್ ಮಾಡಿಕೊಂಡು ಸ್ಲೋಲಿ ಸ್ಲೋಲಿ ಅದನ್ನು ಮಿಕ್ಸಪ್ ಮಾಡಿ. ನೀವು ಅದನ್ನು ಮಿಕ್ಸಪ್ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ಅದು ಕಲರ್ ಚೇಂಜ್ ಆಗಲ್ಲ, ಹಾಗೆ ಸ್ವಲ್ಪ ಸ್ವಲ್ಪ ಹಾಕಲೇಬೇಕು. ಎಲ್ಲ ಮಿಕ್ಸರ್ನ ಒಟ್ಟಿಗೆ ಹಾಕಿ ಚೆನ್ನಾಗಿ ಕದ್ಕಿ, ಕೈಯಿಂದನೂ ಕದ್ಕ್ಬೋದು, ಇಲ್ಲ ಅಂತಂದರೆ ಹಾಗೇನು ಸ್ಪೂನಿಂದಾನೇ ನೀವು ಕದಕ್ಬೋದು. ಸೊ ಫೈನಲಿ ರಿಸಲ್ಟ್ ಔಟ್ ಈ ಥರ ಆಗಿಬಿಡತ್ತೆ ಆ ಮೆಣಸಿನ ಪುಡಿಯಿಂದ ಮಾಡಿರುವಂಥ ಮಸಾಲ ಖಾರದ ಪುಡಿ. ಇದನ್ನು ಹೆಚ್ಚಾಗಿ ಉತ್ತರ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಭಾಗದ ಕಡೆ ಇದನ್ನು ನಾವು ಅಡುಗೆಗೆ ಯೂಸ್ ಮಾಡ್ತೀವಿ. ಹೆಚ್ಚಾಗಿ ಇದನ್ನೇ ಬಳಸೋದ್ರಿಂದ ಇದನ್ನು ಒಂದು ವರ್ಷದವರೆಗೂ ಕಾಯ್ದಿಡೋಕ್ಕೆ ಅಂತ ಹೇಳ್ಬಿಟ್ಟು ಸಮ್ಮರ್ ಸೀಸನಲ್ಲಿ ಜಾಸ್ತಿ ಮಾಡ್ತೀವಿ. ಓನ್ಲಿ ಸಮ್ಮರ್ ಸೀಸನ್ ಅಂತ ಏನಲ್ಲ, ನೀವು ಇನ್ ಬಿಟ್ವೀನ್ ಯಾವಾಗಾದರೂ ಮಾಡ್ಕೋಬೋದು.
ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ leave the comments in comment section. Thank you for watching.